ಬಡಾವಣೆ. ನಮ್ಮ ಶಾಲೆಯಲ್ಲಿ ಒಟ್ಟು ಒಂದರಿಂದ ಐದನೇ ತರಗತಿವರೆಗೂ ಹದಿನಾಲ್ಕು ಮಕ್ಕಳಿದ್ದಾವೆ. ಈ ಚಿಕ್ಕ ಮಕ್ಕಳಿಗೆ ಇಂತಹ ಕಾರ್ಯಕ್ರಮಗಳು ಬಹಳ ಆ, ಒಳ್ಳೆಯ ಹವ್ಯಾಸವನ್ನು ಬೆಳೆಸ್ತಕ್ಕಂಥ ಕಾರ್ಯಕ್ರಮಗಳಾಗಿದ್ದಾವೆ. ಆ, ಮಕ್ಕಳಿಗೆ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೆದರೆ ಮಕ್ಕಳಲ್ಲಿ ಈ ಮೊಬೈಲ್ ಗೀಳು ಬಿಟ್ಟು ಈ ಥರ ಮೊಬೈಲ್ ಗೀಳನ್ನ ಇದು ಕಡಿಮೆ ಆಗುತ್ತೆ. ಆ, ಮಕ್ಕಳಲ್ಲಿ ಓದ್ತಕ್ಕಂಥ, ಬರೀತಕ್ಕಂಥ ಹವ್ಯಾಸ ಹೆಚ್ಚಾಗುತ್ತೆ. ಆ, ಈ ಪ್ರೋಗ್ರಾಮ್ಗಳು ಹೆಚ್ಚು ಹೆಚ್ಚು ಹಳ್ಳಿಗಳಲ್ಲಿ ನಡೆದ್ರೆ ಆ, ಮಕ್ಕಳಿಗೆ ಒಂದು ಸ್ವಲ್ಪ ಮಕ್ಕಳಿಗೆ ಸ್ವಲ್ಪ ಆ, ಓದಿನ ಕಡೆ ಹೆಚ್ಚು ಆ, ತೊಡಗಿಕೊಳ್ತವೆ ಅಂತಕ್ಕಂಥದ್ದು ನಾವಾದರೂ ಭಾವಿಸಿದ್ವಿ. ಆ, ಇನ್ನೂ ಹೆಚ್ಚು ಹೆಚ್ಚು ಇಂತಹ ಕಾರ್ಯಕ್ರಮಗಳು ನಡೀಲಿ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ, ಅಭಿಮತ. ಧನ್ಯವಾದಗಳು. ಈ ಕಾರ್ಯಕ್ರಮ ನಡೆಸಿಕೊಟ್ಟಂಥ ಮೇಡಮ್ಮು ಮತ್ತು ಸರ್ ಅವರಿಗೆ ಧನ್ಯವಾದಗಳು ನಮ್ಮ ಶಾಲಾ ಪರವಾಗಿ. ಓಕೆ.